ಫ್ರೆಂಡ್ಸ್, ವೆರೈಟಿ ವೆರೈಟಿ ಡಿಸೈನ್ಸಲ್ಲಿ ಬಳೆಗಳು ಬಂದಿದ್ದಾವೆ. ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ನಾನಾ ರೀತಿಯ ವೆರೈಟಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಬಳೆ ಡಿಸೈನ್ಸ್ ನೀವು ನೋಡ್ಬೋದು, ತುಂಬಾ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಈ ಒಂದು ಬಳೆ ಎಷ್ಟು ಗ್ರಾಮಲ್ಲಿ ಮಾಡಿದ್ದಾರೆ, ಯಾವ ಒಂದು ಡಿಸೈನ್ ಇದು ಅನ್ನೋರಿಗೆ, ಈ ಒಂದು ಬಳೆಗಳು ಬಂದು ಮೂವತ್ತು ಗ್ರಾಮಲ್ಲಿ ಫಿನಿಶ್ ಆಗಿದೆ. ಅಂದರೆ ಒಂದೊಂದು ಬಳೆನೂ ಸಹ ಹದಿನೈದು ಗ್ರಾಮಲ್ಲಿ ಫಿನಿಶ್ ಮಾಡಿದ್ದಾರೆ. ಜೇಡ ವರ್ಕ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ ಅಂತಲೇ ಹೇಳ್ಬೋದು. ತುಂಬ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಅದರಲ್ಲಿ ನೀವು ನೋಡ್ಬೋದು, ಮೆರೂನ್ ಕಲರ್ ಒಂದು ಸ್ಟೋನ್ನ ಫಿಕ್ಸ್ ಮಾಡಿದ್ದಾರೆ. ತುಂಬ ಲುಕ್ಕು ಸಖತ್ತಾಗಿ ಕಾಣಿಸ್ತಾ ಐತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಚಿನ್ನದ ಬಳೆ ಮಾಡಿಸ್ಕೊಬೇಕು ಅನ್ನೋರಿಗೆ ನೋಡಿ, ಆರಾಮಾಗಿ ಮಾಡಿಸ್ಕೊಬೋದು ಈ ರೀತಿಯ ಚಿನ್ನದ ಬಳೆನ. ಮತ್ತು ಡಿಸೈನ್ಸ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಡಿಸೈನ್ಸ್ ಏನಾದರೂ ನೀವು ಗೊತ್ತಿಲ್ಲ, ಬಳೆ ಮಾಡಿಸ್ಕೊಬೇಕು ಅನ್ನೋರಿಗೆ ನಾನು ಈ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಈ ಡಿಸೈನ್ಸ್. ನಾನು ಹೇಳೋದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿದೆ ಡಿಸೈನ್ಸು, ನಿಮಗೆ ಇಷ್ಟ ಆಗುತ್ತೆ, ಮಿಸ್ ಮಾಡಬೇಡಿ. ನೀವೇನಾದರೂ ಮಾಡಿಸ್ಕೊಬೇಕು ಅಂದರೆ ಸೊ ಮೂವತ್ತು ಗ್ರಾಮ್ಗೆ ಮಾಡಿಸ್ಕೊಳ್ಳಿ, ಒಳ್ಳೆ ಡಿಸೈನ್ಸ್ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಮತ್ತೊಂದು ಡಿಸೈನ್ಸ್ ತಂದೆ. ಫ್ರೆಂಡ್ಸ್, ಈ ಒಂದು ಬ್ಯಾಂಗಲ್ಸು ಎರಡು ಬ್ಯಾಂಗಲ್ಸ್ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಒಂದೊಂದು ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಎಲ್ಲ ಬ್ಯಾಂಗಲ್ಸ್ ಬಂದು ಮೂವತ್ತು ಮೂವತ್ತೆರಡು ಗ್ರಾಮಲ್ಲಿ ಫಿನಿಶ್ ಆಗಿದೆ. ನೀವೇನಾದರೂ ಒಳ್ಳೆ ರೀತಿಯ ಏನಪ್ಪ ಗೋಲ್ಡ್ ನಿಮಗೆ ಸಿಗಬೇಕು, ಒಳ್ಳೆ ರೀತಿಯ ಬ್ಯಾಂಗಲ್ಸ್ ಮಾಡಿಸ್ಕೊಬೇಕು, ಕ್ಯಾರೆಟು ಮತ್ತು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕ್ವಾಲಿಟಿ ಎಲ್ಲ ಕೇಳಬೇಕು ಅಂದರೆ ಸೊ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್ ಮಳವಳ್ಳಿಗೆ ಒಂದು ಸಲ ವಿಸಿಟ್ ಕೊಡಿ ಶಾಪ್ಗೆ. ತುಂಬ ಚೆನ್ನಾಗಿ ಅವರು ಡಿಸೈನ್ಸ್ದಾಗಿರ್ಬೋದು, ಸೊ ಗ್ರಾಮಲ್ಲಿ ಎಲ್ಲನೂ ಚೆನ್ನಾಗಿ ಮಾಡಿಕೊಡ್ತಾರೆ. ಒಂದ್ಸಲ ವಿಸಿಟ್ ಕೊಡಿ. ನೋಡಿ, ಈ ಬ್ರಾಸ್ಲೈಟ್ಗಳೆಲ್ಲ ತುಂಬ ಒಂದು ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ ಮತ್ತು ಕಡಿಮೆ ಗ್ರಾಮಲ್ಲಿ ಫಿನಿಶ್ ಮಾಡಿದ್ದಾರೆ. ಕೇವಲ ಎರಡು ಮೂರು ಗ್ರಾಮ್ಗೆಲ್ಲ ಈ ರೀತಿಯ ಬ್ರಾಸ್ಲೈಟ್ ಸಿಗ್ತಾ ಇದ್ದಾವೆ. ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಗೆ ಒಂದ್ಸಲ ವಿಸಿಟ್ ಕೊಡಿ. ಇಲ್ಲ ನೀವು ಆಗಲ್ಲ ಅಂದರೆ ವಾಟ್ಸಪ್ ಮೂಲಕನೂ ಸಹ ಅವ್ರನ್ನ ನೀವು ಭೇಟಿ ಮಾಡ್ಬೋದು. ಸೊ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಒಂದ್ಸಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಹಾಗೆ ನೋಡಿ, ಡಿಸೈನ್ಸ್ ನೋಡಿ ಯಾವ ರೀತಿ ಬಂದಿದೆ. ಬ್ರಾಸ್ಲೈಟ್ಗೆ ನೀವು ಸ್ಟೋನ್ ಹಾಕ್ಸ್ಕೊಬೋದು, ಹಾರ್ಟ್ ಡಿಸೈನ್ಸ್ ಆಗಿರ್ಬೋದು, ಚೆಕ್ಸ್ ಡಿಸೈನ್ಸು, ಲೀವ್ಸ್ ಡಿಸೈನ್ಸ್, ಪ್ರತಿಯೊಂದು ಡಿಸೈನ್ಸ್ ಮೆನ್ಷನ್ ಮಾಡಿದ್ದೀನಿ. ಅದರಲ್ಲಿ ಸ್ಟೋನ್ ಫಿಕ್ಸ್ ಮಾಡಿದ್ದಾರೆ. ಎಲ್ಲದರಲ್ಲೂ ವೈಟ್ ಸ್ಟೋನು ನಂಬರ್ ಒನ್ ಆಗಿದೆ. ಅದರಿಂದ ಸೊ ಈ ರೀತಿಯ ಒಂದು ಡಿಸೈನ್ಸು ಮಾಡಿಸ್ಕೊಳ್ಳಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಫ್ರೆಂಡ್ಸ್, ಕೊಳ್ಚೈನ್ ಡಿಸೈನ್ಸ್ ಕೇಳ್ತಾ ಇದ್ರ ನೋಡ್ರಿ, ಇದು ಹೊಸ್ದಾಗಿ ಬಂದಿರುವ ಡಿಸೈನ್ಸ್ ಅಂತ ಹೇಳ್ತಾ ಇದ್ದಾರೆ ಮಾರ್ಕೆಟಿಗೆ. ಸೊ ಆಲ್ಮೋಸ್ಟ್ ಇದು ಎಲ್ಲರೂ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಇನ್ನೂ ಒಂದು ಸೊ ಎಕ್ಸ್ಟ್ರಾ ಆರ್ಡಿನರಿ ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಡಿಸೈನ್ಸ್ ನೀವು ನೋಡ್ಬೋದು, ಬ್ರೀಫಾಗಿ ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಡಿಸೈನ್ಸ್ ಮಾತ್ರ ತುಂಬಾ ಫ್ಲಾಟಾಗಿ ಕೊಟ್ಟಿದ್ದಾರೆ, ತುಂಬ ಲೆಂತಿಯಾಗಿದೆ, ಫ್ಲಾಟಾಗಿದೆ. ತುಂಬ ಗ್ರಾಮ್ ಇರುತ್ತೆ ಅಂದ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ತುಂಬ ಕಡಿಮೆ ಗ್ರಾಮಲ್ಲಿ ಫಿಕ್ಸ್ ಮಾಡಿರುವಂಥ ಕೊಳ್ಚೈನ್ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಅಗ್ಲವಾಗಿ ಮಾಡಿಸ್ಕೊಳ್ಳುವಂಥ ಕಲ್ ಕೊಳ್ಚೈನ್ ನಿಮಗೆ ಇಷ್ಟ ಆದರೆ ಸೊ ಕಮೆಂಟ್ಸ್ ಮಾಡಿ. ಸೊ ಹಾಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.